ಫ್ರೆಂಡ್ಸ್, ಇವತ್ತು kadalekai parishe ನೋಡಕ್ ಹೋಗ್ತಾ ಸ್ಯಾಟರ್ಡೇಯಿಂದನೇ ಸ್ಟಾರ್ಟ್ ಆಗಿದೆ, 5 ದಿನ ನಡೆಯುತ್ತೆ. ತಾಜಾ ತಾಜಾ ಕಡಲೆಕಾಯಿ, ಕಡಲೆಕಾಯಿ ನೋಡಿ, 150, 150. ಹಾ, ಬಾಂಬೆ ಮಿಠಾಯಿ ನೋಡಿ. ನಾವು ಸಣ್ಣ ಮಕ್ಕಳಲ್ಲಿ ಇದ್ದಾಗ ಈ ತರ ತಗೊಳ್ತಾ ಇದ್ವಿ ನೋಡಿ. ಓ, ನಿಜವಾದ ಕುದುರೆ ನೋಡಿ, kadalekai parishe, ಕಡಲೆಕಾಯಿ. ಇದು 100. ಎಷ್ಟಿದೆಲ್ಲ? ಎಷ್ಟು? 100 ರುಪೀಸ್. ಇದು 100? ಇದು 50 ರೂಪಾಯಿ. ಯಾವ್ದು ಹೆಂಗ ಹಾಕೊಳ್ಳೋದು? ಸುಮ್ಮನೆ ಹಿಂಗೆ. 50 ರುಪೀಸ್. ಹಾಂ, ಕೊಡು ಇದು. ನೋಡಿ, 100 ರುಪೀಸ್. ಇದೆಲ್ಲ 100,
ಇದೆಲ್ಲ 50.
ಇದೆಲ್ಲ 50. ಇನ್ನು ನಾಳೆ ನಾಡಿದ್ದೆಲ್ಲ ಇರ್ತಾರೆ, ಬಂದು ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ಓನ್ಲಿ 50, 50 ರುಪೀಸ್. 100 ರುಪೀಸ್ ನೋಡಿ. ಸೌಟು ಒಟ್ಟಿಗೆ 100 ಜನಕ್ಕೆ, ಒಂದು 3-4 ಜನಕ್ಕೆ ಒಟ್ಟಿಗೆ ತಗೊಂಡ್ರೆ ಬಡಿಸ್ಬಿಡ್ಬೋದು. ಸೌಟು 100 ರೂಪಾಯಿ.
ಪೈಪೆ.
ಮೊನಾಲಿಸಾ ಒಂದು ಇಲ್ಲಿ ನೋಡಿ ಹೆಂಗಿದೆ.
150, 150.
ತಾಜಾ ತಾಜಾ ಕಡಲೆಕಾಯಿ. ಹೆಂಗಮ್ಮ ಕಡಲೆಕಾಯಿ? 50? 50 ರೂಪಾಯಿ ಶೇರು.
ಹಸಿ ಕಡಲೆಕಾಯಿ.
ಪರ್ಚೇಸ್ ಮಾಡಿರೋದೆಲ್ಲ ತೋರಿಸ್ತಾ ಎಲ್ಲ ಬಾ. ವಾವ್ ಕೃಷ್ಣ, ಮುಗೀತು. ಹೋಗ್ಬೇಕಾದ್ರೆ ಖುಷಿ ಖುಷಿಯಾಗಿ ಹೋದ್ವಿ, ಬರ್ಬೇಕಾದ್ರೆ ಕಾಲೆಲ್ಲ ಪಟ ಪಟ ಅಂತ ನೋವ್ತಾ ಇದೆ. ರೀ ಹೆಂಗಿದೆ ಕಾಲು ನೋವು?
ನಿಮಗೆ ಕಾಲ್ನೋವಿಲ್ಲಪ್ಪ.
ಕಾಲು ನೋವು ಅಂದರೆ ಕಾಲು ನೋವು, ಸುತ್ತಿ ಸುತ್ತಿ ಕಾಲು ನೋವು ಬಂದ್ಬಿಟ್ಟಿದೆ. ಇವಾಗ ಸ್ಲೋ ಆಗಿಬಿಟ್ಟಿದೆ ನಮ್ಮದು ವಾಕಿಂಗ್, ಸುಸ್ತು, ಸ್ಲೋ, ತಿರುಗಿ ತಿರುಗಿ ಸಾಕಾಗೋಗಿದೆ. ಇನ್ನೂ ನಾವು ಎಷ್ಟು ನೋಡಬೇಕಾಗಿತ್ತು. ನಾವು ನೋಡಿದ್ದು 2 ಅವರ್ಸ್ ನೋಡೋದು ಅಲ್ರಿ, 8, ಇವಾಗ 10:45 ಆಗಿದೆ. ಇನ್ನು ಮನೆಗೆ ಹೊರಟಿದ್ದೀವಿ ನೋಡಿ. ಸುಸ್ತಾಗ್ಬಿಟ್ಟಿದೆ. ಲಗೇಜ್ ನೋಡಿ ನಮ್ಮ ಮನೆ ನೋಡಿ.
ಏನು ವರ್ಷ ವರ್ಷ ನೋಡೋದು ತೊಗೊಳೋದು ಇದೇ ನಿಮ್ಮ ಕೆಲಸ ಅಂತಾರೆ. ವರ್ಷಕ್ಕೊಂದ್ಸತಿ kadalekai parishe ಇಲ್ಲಿ ನೋಡಿ ಹುಡುಗರು. 11 ಗಂಟೆ ಇವಾಗ ಮನೆಗೆ ಹೊರಟಿದ್ದೀವಿ. kadalekai parishe ಮುಗಿಸ್ಕೊಂಡು ಟೋಟಲ್ ಆಗಿ ನಾವು 3.5 ಅವರ್ಸ್ ನಮ್ಮದು ಶಾಪಿಂಗು, kadalekai parishe ಎಲ್ಲ ನೋಡಿದ್ದು. ಸೂಪರ್ ಆಗಿತ್ತು kadalekai parishe. ಬಾಯ್ ಬಾಯ್ ಬಾಯ್.